ಆತ್ಮೀಯ ಪ್ರಿಯ ಗ್ರಾಹಕರೇ, ನಿಮಗಿದೆ ಇಲ್ಲಿ ಸುವರ್ಣಾವಕಾಶ. ಆಷಾಢ ಮಾಸದ ಡಬಲ್ ಧಮಾಕ, ಫಿಫ್ಟಿ ಪರ್ಸೆಂಟ್ವರೆಗೂ ರಿಯಾಯಿತಿ. ಲಕ್ಷ್ಮೇಶ್ವರ, ಶಿರಹಟ್ಟಿ, ಕುಂದಗೋಳ, ಸವಣೂರು ತಾಲೂಕಿನಲ್ಲಿ ಅತಿ ದೊಡ್ಡ ಹೋಲ್ಸೇಲ್ ಬಟ್ಟೆ ಅಂಗಡಿ ಶ್ರೀ ನೀಲಕಂಠೇಶ್ವರ ಟೆಕ್ಸ್ಟೈಲ್ಸ್, ಶಿಗ್ಲಿ. ಸಂಪೂರ್ಣ ಬಟ್ಟೆ ಖರೀದಿಯ ಪರಿಪೂರ್ಣ ಆನಂದ, ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ. ಮದುವೆ ಜವಳಿಗೆ ಪ್ರಸಿದ್ಧವಾದ ಅತಿ ದೊಡ್ಡ ಹೋಲ್ಸೇಲ್ ಬಟ್ಟೆ ಅಂಗಡಿ. ನಮ್ಮಲ್ಲಿ ಎಲ್ಲ ತರಹದ ಸುಪ್ರಸಿದ್ಧ ಕಾಂಚೀವರಂ, ಕಾಂಚೀಪುರಂ, ಬನಾರಸ್ ಕಾಟನ್ ಸಾರಿಗಳು ಹೋಲ್ಸೇಲ್ ದರದಲ್ಲಿ ಲಭ್ಯವಿದೆ.
ನಮ್ಮಲ್ಲಿ ಉತ್ಪಾದನೆಯಾಗುವ ಎಲ್ಲ ತರಹದ ಸುಪ್ರಸಿದ್ಧ ಶಿಗ್ಲಿ fancy cotton sari, fancy art silk ಹಾಗೂ ಕಾಂಚಿವರಂ, ಧರ್ಮವರಂ, ಬನಾರಸ್ ಸಿಲ್ಕ್ ಸ್ಯಾರಿಗಳು ಹೋಲ್ಸೇಲ್ ದರದಲ್ಲಿ ಲಭ್ಯವಿದೆ.
ಮತ್ತು ಪುರುಷರಿಗೆ ರಾಮರಾಜ್ ಶೂಟಿಂಗ್ ಶರ್ಟ್ಸ್, ಮಕ್ಕಳಿಗೆ ಉತ್ತಮ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ.
ಒಂಬತ್ತು ಏಳು ನಾಲ್ಕು ಒಂದು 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 ಎಂಟು ಮೂರು ಸೊನ್ನೆ ಸೊನ್ನೆ. ಹಾಗಾದರೆ ತಡವೇಕೆ? ಇಂದೇ ಸಂದರ್ಶಿಸಿ. ಮಾಲೀಕರು ಪ್ರಭು ಹಾಲಪ್ಪ ಪವಾಡದ್, ಜಿಎಸ್ಎಸ್ ಹೈಸ್ಕೂಲ್ ಹತ್ತಿರ, ವಿದ್ಯಾನಗರ, ಶಿಗ್ಲಿ.
ನಮಸ್ಕಾರ. ಜವಳಿ ಅಂದರೆ ನೆನಪಾಗೋದು ಶ್ರೀ ನೀಲಕಂಠೇಶ್ವರ ಟೆಕ್ಸ್ಟೈಲ್ಸ್. ಮದುವೆ ಜವಳಿಗೆ ಪ್ರಸಿದ್ಧವಾದ ಹೋಲ್ಸೇಲ್ ಬಟ್ಟೆ ಅಂಗಡಿ ಅಂದರೆ ಶಿಗ್ಲಿ. ಶಿಗ್ಲಿ ಗ್ರಾಮದಲ್ಲಿ ನಾವು ನೂತನವಾಗಿ ನಾಲ್ಕು ನಾಲ್ಕು ವರ್ಷ ಕಂಪ್ಲೀಟಾಗಿ ಈಗ ಐದನೇ ವರ್ಷ ಪಾದಾರ್ಪಣೆ ಮಾಡಿದ್ದೇವೆ. ನಮ್ಮಲ್ಲಿ ಹೋಲ್ಸೇಲ್ ದರದಲ್ಲಿ ಎಲ್ಲ ಥರದ ಬಟ್ಟೆಗಳು ಹೋಲ್ಸೇಲ್, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಥರದ ಬಟ್ಟೆಗಳು ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ನೀಲಕಂಠೇಶ್ವರ ಟೆಕ್ಸ್ಟೈಲ್ ಅಂದರೆ ನಮ್ಮ ಭಾಗದವರಿಗೆ ನೆನಪಾಗೋದು ಏನಂದರೆ ಬಟ್ಟೆ ಅಂಗಡಿ. ಬಟ್ಟೆ ಅಂಗಡಿ ಅಂದ್ರೆ ಏನು ತಿಳ್ಕೊ ಥಿಂಕ್ ಮಾಡಿದೆ ನಾವು ಗೆಸ್ ಮಾಡಿದ ಪ್ರಕಾರ ಕಡಿಮೆ ರೇಟ್ ಸಿಗುತ್ತೆ ಅಂತ ಹೇಳ್ತಾರೆ. ಅದು ನಿಜಕ್ಕೂ ಸತ್ಯನೇ. ಯಾಕೆ ಗೊತ್ತಾ? ನಮ್ಮದು ಉದ್ದೇಶ ಏನಪ್ಪ, ನಾವು ಮಾಡಿದ ಉದ್ದೇಶ ಅಂದರೆ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಬೇಕನ್ನೋ ಉದ್ದೇಶ ಅಷ್ಟೇ ನಾವು ಮಾಡಿದ ಉದ್ದೇಶ, ಹೌದಾ? ನಮ್ಮದು ನೇಕಾರಿಕೆಯಿಂದ ಪ್ರೊಡಕ್ಷನ್ ಆಗಿ ನಾವು ಉತ್ಪಾದನೆ ಮಾಡಿ ನೇರವಾಗಿ ಗ್ರಾಹಕ ತರ ತರಿಸ್ಬೇಕು. ಹುಬ್ಬಳ್ಳಿ, ಗದಗ ನಾವು ಆ ಥರ ಸಪ್ಲೈ ಮಾಡೋದಕ್ಕಿಂತ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು ಅನ್ನೋ ನಮ್ಮ ಉದ್ದೇಶ ಇತ್ತು. ಸರ್, ಇದು ಗ್ಯಾಸ್ ಮರ್ಸೈಸ್ ಕಾಟನ್ ಅಂತ ಬರುತ್ತೆ ನಿಮಗೆ. ಇದು ಶಿಗ್ಲಿಗೆ ಪ್ರಸಿದ್ಧವಾದ ಬಟ್ಟೆ. ಶಿಗ್ಲಿ ಅಂದರೆ ನೆನಪಾಗೋದೇ ಕಾಟನ್ ಸೀರೆ. ಶಿಗ್ಲಿ ಅಂದರೆ ನೆನಪಾಗೋದೇ ಇದು ಕಾಟನ್ ಸೀರೆ. ನೆಕ್ಸ್ಟ್ ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಚೆನ್ನಾಗಿ ಆಯಿತು ಸರ್ ಐಟಮ್ ಇದು.
ಯಾವ್ದು ಹೇಳಿ ಇದು?
ಇದು ಪಾಲಿ ಕಾಟನ್ ಸ್ಯಾರಿ ಸರ್.
ಹಾಂ ಹಾಂ ಅದು ಕಸೂತಿ ಸೀರೆ ಅಂತ.
ಪಾಲಿಕು ಗಡ್ವಾಲ್ ಅಂತಿದ್ರು, ಈಗೆಲ್ಲ ಗಡ್ವಾಲ್ ಗಡ್ವಾಲ್ ಕಸೂತಿ ಸೀರೆ. ಮುಂಚೆ ಎಲ್ಲ ಧಾರವಾಡ ಸ್ಯಾರಿ ಅಂತಂದು ಇತ್ತು, ಈಗೆಲ್ಲ ನಾವು ಪಾಲಿ ಕಾಟನ್ ಅಂತಂದು ಇತ್ತು. ಪಾಲಿ ಕಾಟನ್ ಸ್ಯಾರಿ ಅಂತ ಚೆನ್ನಾಗಿದೆ ಇದು. ಮತ್ತು ಬಂದರೆ ನಿಮಗೆ ಈಗ ರೀಸೆಂಟಾಗೆಲ್ಲ ಈಗ cotton rich pallu emboss cotton emboss ಒಂದು ಕಾಟನ್ ಬರುತ್ತೆ.
ಹೇಳಿ.
ಇದು ಆರ್ಟ್ ಸಿಲ್ಕ್ ಐತಿ.
ಸರ್. ಇದು ಆರ್ಟ್ ಸಿಲ್ಕ್ ಬಟ್ಟೆ ಅಂತ ಬರುತ್ತೆ. ಇದು ನಿಮಗೆ ಚ ಎಕ್ದಮ್ ಸಾಫ್ಟ್ ಬರುತ್ತೆ ಸರ್. ಈಗ ಈಗ ಮದುವೆ ಜವಳಿಗೆ ಕೊಡಲಿಕ್ಕೆ, ರಿಲೇಷನ್ ಕೊಡಲಿಕ್ಕೆ ಭಾಳ ಚೆನ್ನಾಗಿ ಕಾಣುತ್ತೆ ಇದು. ಎಕ್ದಮ್ ಸಾಫ್ಟ್ ಬರುತ್ತೆ ಕ್ವಾಲಿಟಿ ಇದು ನಿಮಗೆ. ಎಕ್ದಮ್ ಸಾಫ್ಟ್ ವೇರ್ ಮಾಡಲಿಕ್ಕೆ ಎಕ್ದಮ್ ಎಕ್ದಮ್ ಸಾಫ್ಟ್ ಸರ್ ಇದು. ವಿತ್ ಬ್ಲೌಸ್ ಪೀಸ್ ನಿಮಗೆ ಇದೆಲ್ಲ ಬರುತ್ತೆ ಸರ್ ಇದು.
ಸ್ಯಾರಿಗಳನ್ನ ತಮಿಳ್ನಾಡವರು.
ತಮ್ ತಮಿಳ್ನಾಡಿಗೂ ಹೋಗುತ್ತೆ ಸರ್ ಇದು.
ಹಾಂ ಹಾಂ.
ತಮಿಳ್ನಾಡಲ್ಲಿ ಹೋಗುತ್ತಲ್ಲ, ತಮಿಳ್ನಾಡಲ್ಲಿ ಏನು ಪ್ರೊಡಕ್ಷನ್ ಆಗೈತೆ ಅವ್ರು ನಮ್ಗೆ ಕಳಿಸ್ತಾರೆ.
ಇದು ಬನಾರಸ್ ಸ್ಯಾರಿ ಅಂತಾರ?
ಹಾಂ ಹಾಂ ಒಂಥರ ಇದು ಏನು ಥರ ಹೇಳಬೇಕು, ಬನಾರಸ್ ಸರ್. ಇದು ಕಾಂಜೀವರಂ ಸರ್, ಇದು ಕಾಂಜೀವರಂ ಸಿಲ್ಕ್.
ಹಾಂ ಹಾಂ, ಕಾಂಚೀಪುರಂ ಸಿಲ್ಕ್ ಅಂತ ಹೇಳಿ ಅಂತಾರಲ್ಲ,
ಹಾಂ, ಅದು ಇದು ಇದು ನೆಕ್ಸ್ಟ್ ಬರೋದು ಬರುತ್ತೆ ಸರ್ ಇದು.
ಕಾಂಚೀಪುರಂ.
ಇದು ನಮ್ಮದು ಫ್ರೆಂಡ್ ಸರ್ಕಲ್ ಇದೆ ಸರ್ ಶಾಪ್ ಎಲ್ಲ.
ಹಾಂ
ನಾವು ಹೆಂಗೆ ಪ್ರೊಡಕ್ಷನ್ ಮಾಡ್ತೀವಿ, ತಮಿಳ್ನಾಡಲ್ಲಿ ಪ್ರೊಡಕ್ಷನ್ ಇದೆ ಸರ್ ಇದು. ಹಾಂ, ಅವರಿಂದ ನಾವು ಅವ್ರು ಅವ್ರು ನಮ್ಮಿಂದ ಅವರು ಸರ್, ಇನ್ಸ್ಪಿರೇಷನ್ ಅವರೇ ಸರ್.
ಹಾಂ ಹಾಂ
ನಮ್ಮ ನಾವು ನಿಮ್ಮ ನಮ್ಮ ಬಟ್ ನಿಮ್ಮ ಬಟ್ಟೆ ನಾವು ತೊಗೊಂಡೇ ತೊಗೊತೀವಿ, ನಮ್ಮ ಬಟ್ಟೆ ನೀವು ಯಾಕೆ ತೊಗೊಳಂಗಿಲ್ಲ ಅಂತ ಕೇಳ್ತಾ ಇದ್ರು ಅವರು. ಅದಕ್ಕೋಸ್ಕರ ನಾವು ಒಂದು ನಾಲ್ಕು ವರ್ಷದಲ್ಲಿ ವಿಚಾರ ಮಾಡಿದ್ವಿ. ಅದಕ್ಕೋಸ್ಕರ ಈಗ ಅವರು ನೆನೆಸ್ತಾ ಇದ್ದಾರೆ, ನಮ್ಮಿಂದ ನೀವು ಭಾಳ ಚೆನ್ನಾಗಿದೆ ಬಿಸ್ನೆಸ್ಸು ಅಂತಂದು.
ಹಾಂ ಹಾಂ, ಒಳ್ಳೆ ಒಳ್ಳೆ ಸ್ಯಾರಿ.
ಅದೊಂದು ಖುಷಿ ಸರ್. ಹಾಂ ಸರ್, ನಮ್ಮಲ್ಲಿ ಶುಭ ಸಮಾರಂಭಗಳಿಗೆ ಬೇಕಾಗುವ ಮದುವೆ ಇರ್ಬೋದು, ಶುಭ ಸಮಾರಂಭಗಳಿಗೆ ಬೇಕಾಗುವ ಶೂಟಿಂಗ್ ಶರ್ಟಿಂಗ್ ಇರ್ಬೋದು, ಉತ್ತಮ ಗುಣಮಟ್ಟದಲ್ಲಿ ಬಟ್ಟೆ ಸಿಗುತ್ತೆ ಹೋಲ್ಸೇಲ್ ದರದಲ್ಲಿ. ಮೇನ್ ಇದರಲ್ಲಿ ಕಾನ್ಸೆಪ್ಟ್ ಇರೋದು ಹೋಲ್ಸೇಲ್, ಕಡಿಮೆ ದರದಲ್ಲಿ ಕೊಟ್ಟು.